ಪ್ರೀತಿಯ ವೀಕ್ಷಕರೇ, ಬಾಬರಿ ಕೈತಪ್ಪಿ ಹೋಯಿತು. ನಂತರ ಮಧುರಾ, ಜ್ಞಾನ್ವಾಪಿ. ಇತ್ತೀಚೆಗೆ ಕೆಲ ದಿನಗಳ ಮುಂದೆ ಉತ್ತರ ಪ್ರದೇಶದ ಸ್ಥಳೀಯ ನ್ಯಾಯಾಲಯ ಸಮೀಕ್ಷೆ ನಡೆಸಬೇಕು ಎಂದು ನೀಡಿದಂತಹ ಒಂದು ನೋಟಿಸ್ನ ಪ್ರಕಾರ ಮೊಘಲರ ಕಾಲದ ಶಾಹಿ ಜುಮಾ ಮಸೀದಿಯಲ್ಲಿ ನಡೆದಂತಹ ಘರ್ಷಣೆಯಲ್ಲಿ 5 ಅಮಾಯಕರು ಜೀವವನ್ನೇ ತೆತ್ತಿದ್ದಾರೆ. ಇದೀಗ 800 ವರ್ಷಗಳಷ್ಟು ಕಾಲ ಇತಿಹಾಸವಿರುವಂತಹ ದರ್ಗಗಳ ತವರೂರೆಂದೇ ಬಿಂಬಿಸಲ್ಪಡುವ ಸೌಹಾರ್ದತೆಯ ತಾಣವಾದಂತಹ ಅಜ್ಮೀರ್ ದರ್ಗಾ ಶರೀಫ್ನ ಮೇಲೂ ಈ ಹಿಂದುತ್ವವಾದಿಗಳು. ಅಜ್ಮೀರ್ ದರ್ಗಾದ ಸತ್ಯಾಂಶವೇನು? ಅಜ್ಮೀರ್ ದರ್ಗಾದಡಿಯಲ್ಲಿ ಶಿವ ದೇವಾಲಯ ಇದೆಯಾ? ಅಜ್ಮೀರ್ ದರ್ಗಾದ ಸತ್ಯ ಚರಿತ್ರೆಯನ್ನು ಈ ವಿಡಿಯೋ ಮೂಲಕ ನಿಮಗೆ ತಿಳಿಸಿರುತ್ತೇನೆ. ಸೌಹಾರ್ದತೆಯ ತಾಣವಾದ, ಸಹಿಷ್ಣುತೆಯ ಸಂಕೇತವಾದ, ಜಾತಿ ಧರ್ಮ ಮತಗಳ ಭೇದವಿಲ್ಲದೆ ಸಂಗಮಿಸುವ ಸಂಗಮ ಸ್ಥಳವಾದ ಅಜ್ಮೀರ್ ದರ್ಗಾ ಶರೀಫ್ ಅದು ಶಿವ ದೇವಾಲಯವನ್ನು ಧ್ವಂಸಗೊಳಿಸಿ ಅದರ ಮೇಲೆ ನಿರ್ಮಿಸಲಾಗಿದೆ ಎಂದು ಒಬ್ಬ ಅರ್ಜಿದಾರನು ದೂರು ಸಲ್ಲಿಸಿದರನ್ನು ಪರಿಗಣಿಸಿ ಸ್ಥಳೀಯ ನ್ಯಾಯಾಲಯವು ಅಜ್ಮೀರ್ ದರ್ಗಾ ಶರೀಫ್ಗೂ ಹಾಗೂ ಪುರಾತತ್ವ ಇಲಾಖೆಗೂ ನೋಟಿಸ್ ಜಾರಿಗೊಳಿಸಿದೆ. ಅಜ್ಮೀರ್ ದರ್ಗಾದ ಮೇಲೆ ದೂರು ನೀಡಿದ ವ್ಯಕ್ತಿ ಸಾಮಾನ್ಯ ವ್ಯಕ್ತಿಯಲ್ಲ. ಇವನು 2011ರಲ್ಲಿ ರೂಪಿಸಲ್ಪಟ್ಟಂತಹ ಹಿಂದೂ ಸೇನೆಯ ರಾಷ್ಟ್ರೀಯ ಮುಖಂಡನಾಗಿದ್ದಾನೆ. ವಿಷ್ಣುಗುಪ್ತ ಎಂದು ಹೆಸರಿರುವ ಹಿಂದೂ ಸೇನೆಯ ರಾಷ್ಟ್ರೀಯ ಮುಖಂಡನಾಗಿದ್ದಾನೆ. ಅಜ್ಮೀರ್ ದರ್ಗಾ ಶರೀಫ್ನ ಮೇಲೆ ದೂರನ್ನು ಹಾಕಿದ್ದು. ಇದನ್ನು ಕೇವಲ ಹಿಂದೂ ಸೇನೆ ಮಾತ್ರವಲ್ಲ, ದೆಹಲಿಯ ಬಿಜೆಪಿ ಘಟಕ ಸಹ ಇದನ್ನು ಸ್ವಾಗತಿಸಿದೆ. ಅರ್ಜಿದಾರನು ಈ ಅರ್ಜಿಯಲ್ಲಿ ಉಲ್ಲೇಖಿಸಿದಂತಹ ಆಧಾರ ಬ್ರಿಟಿಷರ ಕಾಲದ ನ್ಯಾಯವಾದಿಯಾಗಿದ್ದಂತಹ ಸರ್ದಾರ್ ಹರ್ಬಿಲಾಸ್ ಬರೆದಂತಹ ಒಂದು ಪುಸ್ತಕವಾಗಿತ್ತು. ಆ ಪುಸ್ತಕದ ಹೆಸರೇ ಅಜ್ಮೀರ್ ಹಿಸ್ಟರಿಕಲ್ ಅಂಡ್ ಡಿಸ್ಕ್ರಿಪ್ಟಿವ್ ಎಂಬ ಹೆಸರಿನಲ್ಲಿ ಬರೆದಂತಹ ಆ ಪುಸ್ತಕ. ಅವರು ಆಧರಿಸಿದಂತಹ ಆಧಾರಗಳೇ ಅತ್ಯಂತ ದುರ್ಬಲವಾದ ಆಧಾರ. ಈ ಪುಸ್ತಕದಲ್ಲಿ ಎಲ್ಲೂ ಅವರು ಅಜ್ಮೀರ್ ದರ್ಗಾವು ಅದು ಶಿವ ದೇವಾಲಯವನ್ನು ಕೆಡವಿ ನಿರ್ಮಿಸಿದ್ದು ಎಂದು ಎಲ್ಲೂ ಉಲ್ಲೇಖಿಸಿಲ್ಲ. ಮಾತ್ರವಲ್ಲ, ಈ ಪುಸ್ತಕದಲ್ಲಿ ಅವರು ಆಧಾರವಾಗಿ ತೆಗೆದುಕೊಂಡದ್ದು ಬ್ರಿಟಿಷ್ ಇತಿಹಾಸಕಾರನಾಗಿದೆ. ಬ್ರಿಟಿಷ್ ಇತಿಹಾಸಕಾರರ ಸ್ವಭಾವವೇ ಈ ಭಾರತದಲ್ಲಿರುವಂತಹ ಹಿಂದೂ ಮುಸ್ಲಿಮರನ್ನು ಪರಸ್ಪರ ಜಾತಿ ಧರ್ಮಗಳ ಮಧ್ಯೆ ಕಂದಕ ತೋಡಿ ಇಲ್ಲಿ ಆಡಳಿತ ನಡೆಸುವಂತಹ ಹುನ್ನಾರವಾಗಿತ್ತು. ಅಂತಹ ಬ್ರಿಟಿಷ್ ಇತಿಹಾಸಕಾರರನ್ನಾಗಿದೆ ಈ ಸರ್ದಾರ್ ಹರ್ಬಿಲಾಸ್ ಅವರ ಪುಸ್ತಕದಲ್ಲಿ ಆಧಾರವಾಗಿ ತೆಗೆದುಕೊಂಡದ್ದು. ಈ ಪುಸ್ತಕವನ್ನಾಗಿದೆ ವಿಷ್ಣುಗುಪ್ತ ಈ ಅರ್ಜಿಯಲ್ಲಿ ಉಲ್ಲೇಖಿಸಿದ್ದು. ಇಷ್ಟಕ್ಕೂ ಮುಸ್ಲಿಂ ಆರಾಧನಾಲಯಗಳ ಮೇಲೆ ಕೋರ್ಟಿನ ಬಾಗಿಲನ್ನು ತಟ್ಟುವಂತಹ ಈ ಅರ್ಜಿದಾರ ವ್ಯಕ್ತಿಗಳು ಅಥವಾ ಸಂಘಟನೆಗಳು ಒಂದು ರೀತಿಯಲ್ಲಿ ಬಿಜೆಪಿಯೊಂದಿಗೆ ಹಾಗೂ RSSನೊಂದಿಗೆ ಪರೋಕ್ಷವಾಗಿ ಅಥವಾ ಪ್ರತ್ಯಕ್ಷವಾಗಿ ಸಂಬಂಧವನ್ನು ಹೊಂದಿದವರಾಗಿದ್ದಾರೆ. ಕೆಲವು ವರ್ಷಗಳ ಹಿಂದೆ ಅಜ್ಮೀರಿನಲ್ಲಿ ನಡೆದಂತಹ ಸ್ಫೋಟದಲ್ಲಿ ಭಾಗಿಯಾದವರಲ್ಲಿ ಹಲವರು ಬಿಜೆಪಿಯ ಸದಸ್ಯತ್ವವನ್ನು ಪಡೆದವರಾಗಿದ್ದಾರೆ. ಅದರಿಂದ ಈ ಕೋರ್ಟ್ ನೀಡಿದಂತಹ ನೋಟಿಸ್ ಅನ್ನು ಕೇಂದ್ರ ಸಚಿವರಾದಂತಹ ಗಿರಿರಾಜ್ ಸಿಂಗ್ ಸಹ ಸಮರ್ಥಿಸಿದ್ದಾರೆ. ಬಾಬರಿ ಮಸೀದಿ ಕಳೆದುಕೊಂಡಾಗ ಸಹನೆ ಪಾಲಿಸಿದ ಮುಸ್ಲಿಂ ಸಮುದಾಯ ಆ ದುಃಖದಿಂದ ಹೊರಬರುವ ಮೊದಲೇ ಭಾರತದಲ್ಲಿರುವಂತಹ ಮಥುರಾ ಹಾಗೂ ಜ್ಞಾನವಾಪಿ ಮಸೀದಿಗಳ ಮೇಲೂ ಈ ಹಿಂದುತ್ವ ಶಕ್ತಿಗಳು ಕೆಂಗಣ್ಣು ನೆಟ್ಟಿದ್ದರು. ಭಾರತದಲ್ಲಿ ಬೃಹತ್ ಪ್ರಮಾಣದಲ್ಲಿ ಕೋಮುಗಲಭೆ ನಡೆಸುವಂತಹ ಒಂದು ಹುನ್ನಾರವಾಗಿದೆ ಇಂತಿಷ್ಟು ಸಂಘಟನೆಗಳು, ವ್ಯಕ್ತಿಗಳು ನಡೆಸ್ತಾ ಇರೋದು. ಇದು ದೇಶದ ಸಂವಿಧಾನ ನೀಡಿದಂತಹ 1991ರ ಪ್ರಾರ್ಥನಾ ಸ್ಥಳಗಳ ಕಾಯ್ದೆಯ ಸ್ಪಷ್ಟ ಉಲ್ಲಂಘನೆಯಾಗಿದೆ. ಸೌಹಾರ್ದತೆಯ ತಾಣವಾದಂತಹ ಅಜ್ಮೀರ್ ದರ್ಗಾ ಶರೀಫ್, ಅಲ್ಲಿ ದೇಶದ ಪ್ರಧಾನಿ ಮಂತ್ರಿ ಸಹ ನರೇಂದ್ರ ಮೋದಿ ಸಹ ಕಳೆದ 2024ರ ಉರೂಸ್ ಕಾರ್ಯಕ್ರಮದಲ್ಲಿ, ಪ್ರತಿ ವರ್ಷ ನಡೆಯುವಂತಹ ಉರೂಸ್ ಕಾರ್ಯಕ್ರಮದಲ್ಲಿ ದೇಶದ ಪ್ರಧಾನಿ ಚಾದರ ಹೊದಿಸಿ ಅಲ್ಲಿ ಗೌರವಿಸುತ್ತಾರೆ. 2024ರ ಉರೂಸ್ ಕಾರ್ಯಕ್ರಮದಲ್ಲೂ ದೇಶದ ಪ್ರಧಾನಿಯಾಗಿದ್ದಂತಹ ನರೇಂದ್ರ ಮೋದಿ ಸಹ ಹಳದಿ ಚಾದರವನ್ನು ಹೊದಿಸಿ ಅಲ್ಲಿ ಗೌರವವನ್ನು ನೀಡಿದ್ದರು. ಯಾರಿ ಖಾಜಾ ಮೊಯಿನುದ್ದೀನುಲ್ ಜಿಸ್ತೀಲ್ ಅಜ್ಮೀರಿ ರದಿಯಲ್ಲಾಹು ಅನ್ಹು ಪವಿತ್ರವಾದ ಇಸ್ಲಾಂ ತೋರಿಸಿದಂತಹ ಸ್ಪಷ್ಟವಾದ ಸಂದೇಶಗಳನ್ನು ಜೀವನದಲ್ಲಿ ಅಳವಡಿಸಿ ಅದನ್ನು ತನ್ನ ಜೀವನದಲ್ಲಿ ಪಾಲಿಸಿ ಜಾತಿ ಧರ್ಮಗಳ ಭೇದವಿಲ್ಲದೆ ಮನುಷ್ಯರ ಹೃದಯಗಳಲ್ಲಿ ಸ್ಥಾನ ಪಡೆದಂತಹ ಅಪ್ರತಿಮ ವ್ಯಕ್ತಿಯಾಗಿದ್ದಾರೆ ಖಾಜಾರವರು. ಇವರು ಹಿಜರಿ 530 ರಜಬ ತಿಂಗಳ 14ರಂದು ಖುರಾಸಾನ್ನ ಸಂಚಾರ್ನಲ್ಲಿ ಜನಿಸಿದರು. ತಂದೆ ಗಿಯಾಸುದ್ದೀನ್ ರದಿಯಲ್ಲಾಹು ಅನ್ಹು ಹಾಗೂ ತಾಯಿ ಸಯ್ಯದತ್ ಮಹಿನೂರ್ ರದಿಯಲ್ಲಾಹು ಅನ್ಹರವರಾಗಿದ್ದರು. ಇವರು ತಂದೆಯ ಪರಂಪರೆಯ ಮೂಲಕ ಪ್ರವಾದಿಗೆ ತಲುಪುವುದು ಹುಸೇನ್ ರದಿಯಲ್ಲಾಹು ಅನ್ಹರವರ ಮೂಲಕವಾಗಿದೆ. ತಾಯಿಯ ಕುಟುಂಬ ಪರಂಪರೆಯು ಹಸನ್ ರದಿಯಲ್ಲಾಹು ಅನ್ಹರವರ ಮೂಲಕ ಅದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ತಲುಪುತ್ತೆ. ಹಲವಾರು ನಾಮಗಳಿಂದ ಖಾಜಾ ಮೊಯಿನುದ್ದೀನ್ ಚಿಸ್ತಿ ರದಿಯಲ್ಲಾಹು ಅನ್ಹು ಸುಪರಿಚಿತರು. ಒಂದು ಪ್ರಧಾನವಾದಂತಹ ಪ್ರಮುಖವಾದಂತಹ ಹೆಸರುಗಳು ಖಾಜಾ ಗರೀಬ್ ನವಾಜ್, ಬಡವರ ಸುಲ್ತಾನ್, ಅದೇ ರೀತಿ ಮೊಯಿನುದ್ದೀನ್ ದೀನಿನ ಸಹಾಯಕ, ಅತಾ ಉರ್ ರಸೂಲ್ ಪ್ರವಾದಿಯವರ ಕೊಡುಗೆ ಎಂಬ ಹಲವಾರು ನಾಮಗಳಿಂದ ಖಾಜಾ ಮೊಯಿನುದ್ದೀನ್ ಚಿಸ್ತಿ ರದಿಯಲ್ಲಾಹು ಅನ್ಹುರವರು ಸುಪ್ರಸಿದ್ಧರಾಗಿದ್ದಾರೆ. 15ನೇ ವಯಸ್ಸಿಗೆ ತನ್ನ ಜೀವನದಲ್ಲಿ ತಂದೆ ತಾಯಿಯನ್ನು ಕಳೆದುಕೊಂಡು ತಬ್ಬಲಿಯಾದರು ಮಹಾನರಾದ ಚಿಸ್ತಿ ರದಿಯಲ್ಲಾಹು ಅನ್ಹುರವರು. ಪಿತ್ರಾರ್ಜಿತವಾಗಿ ಸಿಕ್ಕಿದಂತಹ ತೋಟದಲ್ಲಿ ಕೆಲಸ ಮಾಡುವ ಒಂದು ದಿನ ಅಲ್ಲಿಗೆ ಮಹಾನರಾದಂತಹ ಶೇಖ್ ಖಂದುಸ್ ರದಿಯಲ್ಲಾಹು ಅನ್ಹುರವರು ತಲುಪುತ್ತಾರೆ. ಆ ತಲುಪಿದ ವೇಳೆಯಲ್ಲಿ ಅವರಿಗೆ ಖರ್ಜೂರ ನೀಡಿ ಆತಿಥ್ಯವನ್ನು ಅವರು ಸ್ವೀಕರಿಸುತ್ತಾರೆ. ಕೊನೆಗೆ ಮರಳುವ ವೇಳೆಯಲ್ಲಿ ಒಣ ರೊಟ್ಟಿಯನ್ನು ತನ್ನ ಬಾಯಲ್ಲಿ ಜಿಗಿದು ಮಹಾನರಾದ ಚಿಸ್ತಿ ರದಿಯಲ್ಲಾಹು ಅನ್ಹುರವರ ಕೈಯಲ್ಲಿ ನೀಡಿದಾಗ ಅವರು ಅದನ್ನು ಸೇವಿಸಿದ ನಂತರ ಐಹಿಕವಾದ ಜೀವನವನ್ನು ತ್ಯಜಿಸಿ ಅವರು ಪರಮಾತ್ಮನಲ್ಲಿ ಅತ್ಯಂತ ಹೆಚ್ಚಿನ ಒಲವನ್ನು ತೋರುತ್ತಾರೆ.
ರಜಪೂತ ದೊರೆ ಪೃಥ್ವಿರಾಜ್ ಚೌಹಾಣ್ನ ಆಡಳಿತ ಕಾಲದಲ್ಲಿ ಭಾರತವನ್ನು ಪ್ರವೇಶಿಸಿದಂತಹ ಖಾಜಾರವರು ಆ ಕಾಲದಲ್ಲಿ ಹಲವಾರು ಪವಾಡಗಳ ಮೂಲಕ ಪ್ರಸಿದ್ಧರಾಗಿದ್ದರು. ತನ್ನನ್ನು ಎದುರಿಸಲು ಬಂದಂತಹ ಶತ್ರುಗಳೇ ಪವಿತ್ರವಾದ ಖಾಜಾ ಮೊಯಿನರ ಇಸ್ಲಾಮಿನ ಆ ಸುಂದರವಾದ ಸಂದೇಶಗಳನ್ನು, ತತ್ವಗಳನ್ನು ಕಂಡು ಪವಿತ್ರವಾದ ಇಸ್ಲಾಮಿನೆಡೆಗೆ ಮರಳಿದರು. ಫೆಬ್ರವರಿ 1 ಕ್ರಿಸ್ತಶಕ 1143ರಲ್ಲಿ ಶಿಸ್ತಾನ್ನಲ್ಲಿ ಜನಿಸಿದಂತಹ ಖಾಜಾ ಮೊಯಿನರು ಮಾರ್ಚ್ 15 1236ರಲ್ಲಿ ತನ್ನ 93ನೇ ವಯಸ್ಸಿನಲ್ಲಿ ಇಹಲೋಕವನ್ನು ತ್ಯಜಿಸುತ್ತಾರೆ. ಇಂದು ಅಜ್ಮೀರ್ ದರ್ಗಾ ಶರೀಫ್ ಎಂಬುದು ಕೇವಲ ಭಾರತೀಯರ ಸಂದರ್ಶನ ಸ್ಥಳ ಮಾತ್ರವಲ್ಲ, ಇದು ದೇಶ ವಿದೇಶಗಳಿಂದ ಜಾತಿ ಧರ್ಮಗಳ ಭೇದ ಭಾವ ಮೆರೆದು ತಮ್ಮ ಹರಕೆಗಳನ್ನು ಪೂರೈಸಲು ಬೇಕಾಗಿ, ತಮ್ಮ ಆಸೆಗಳನ್ನು ಪೂರೈಸಲು ಬೇಕಾಗಿ, ತಮ್ಮ ಮನಸ್ಸಿಗೆ ಸಾಂತ್ವನ ಲಭಿಸಲು ಬೇಕಾಗಿ ಅಜ್ಮೀರ್ ದರ್ಗಾ ಶರೀಫ್ ಅನ್ನು ಸಂದರ್ಶಿಸುತ್ತಾರೆ. ಇದು ಒಂದು ರೀತಿಯಲ್ಲಿ ಹಿಂದುತ್ವವಾದಿಗಳ ಕೆಂಗಣ್ಣಿಗೆ ಗುರಿಯಾಗಿದ್ದು, ದೇಶದಲ್ಲಿ ಬೃಹತ್ ಪ್ರಮಾಣದಲ್ಲಿ ಒಂದು ಕೋಮುಗಲಭೆಯನ್ನು ಸೃಷ್ಟಿಸುವಂತಹ ಹುನ್ನಾರವನ್ನು ಅವರು ಮಾಡುತ್ತಾ ಇದ್ದಾರೆ. ಇದಕ್ಕೆ ನೀರುಣಿಸುವಂತಹ ಪ್ರಕ್ರಿಯೆಯನ್ನು ನಮ್ಮ ಆಶ್ರಯ ತಾಣವಾದಂತಹ ಕೆಲವೊಂದು ನ್ಯಾಯಾಲಯಗಳು ಅದಕ್ಕೆ ಸೊಪ್ಪನ್ನು ಹಾಕ್ತಾ ಇದೆ. 1991ರ ಪ್ರಾರ್ಥನಾ ಸ್ಥಳಗಳ ಕಾಯ್ದೆಯ ಸ್ಪಷ್ಟವಾದ ಉಲ್ಲಂಘನೆಯಾಗಿದೆ. ಈ ರೀತಿಯಲ್ಲಿ ನ್ಯಾಯಾಲಯಗಳು ಅರ್ಜಿ ನೀಡುವಾಗ ಅದನ್ನು ತಿರಸ್ಕರಿಸುವ ಬದಲು ಅದಕ್ಕೆ ಶೋಕಾಸ್ ನೋಟಿಸ್ ಅನ್ನು ನೀಡ್ತಾ ಇರುವುದು ಅತ್ಯಂತ ಜಾತ್ಯತೀತವಾದ ಸಿದ್ಧಾಂತಕ್ಕೆ ಅತ್ಯಂತ ದೊಡ್ಡ ರೀತಿಯಲ್ಲಿ ನೀಡುವಂತಹ ಒಂದು ಕೊಡಲಿಯೇಟಾಗಿದೆ. ದೇಶದ ಸೌಹಾರ್ದತೆಯ ತಾಣವೆಂದು ಬಿಂಬಿಸಲ್ಪಡುವಂತಹ ಅಜ್ಮೀರ್ ದರ್ಗಾ ಶರೀಫ್ ಅದು ಅದೇ ರೀತಿಯಲ್ಲಿ ನಿರಂತರವಾಗಿ ನೆಲೆಗೊಳ್ಳಬೇಕಾಗಿರುವುದು ದೇಶದ ಸೌಹಾರ್ದತೆಗೆ ನೀಡುವಂತಹ ಬಹುದೊಡ್ಡ ಒಂದು ಕೊಡುಗೆಯಾಗಿದೆ.